Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಒಂದು ಸ್ಕಿನ್ ಕೇರ್ನ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಅನ್ವಾಂಟೆಡ್ ಹೇರ್ ಹಾಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ನ ರಿಮೂವ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನನ್ನ ಮುಖದಲ್ಲಿ ತುಂಬಾ ವೈಟ್ ಹೆಡ್ಸ್ ಆಗಿತ್ತು, ಅಂದರೆ ಪೊಲ್ಯೂಷನಿಂದ ಆಗಿದೆ. ಸೊ ಹಾಗಾಗಿ ನಾನು ಅದನ್ನು ರಿಮೂವ್ ಮಾಡಬೇಕು ಅಂತ ನನ್ನ ಒಂದು ಟಿಪ್ಸ್ನ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ ಇವತ್ತು. ಇದನ್ನು ಸಿಂಪಲ್ಲಾಗಿ ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇದಕ್ಕೆ ಮೇನ್ ಬೇಕಾಗಿರೋದು ಟಿಶ್ಯೂ ಪೇಪರ್. ನಾನಿಲ್ಲಿ ಎರಡು ಟಿಶ್ಯೂನ ರೌಂಡಾಗಿ ಕಟ್ ಮಾಡಿಕೊಂಡು ಫೇಸ್ಗೆ ಮಾಸ್ಕ್ ಹಾಕೋ ಥರ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಐಗೆ, ನೋಸ್ಗೆ, ಮೌತ್ಗೆ ಏನೆಲ್ಲ ಸ್ಪೇಸ್ ಬೇಕೋ ಅದನ್ನೆಲ್ಲ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ನೀವು ಮುಖನ ತೊಳ್ಕೊಂಡು ಹಾಗೆ ಸ್ಟೀಮ್ನ ತೊಗೋಬೇಕು. ಸ್ಟೀಮ್ ತೊಗೊಳ್ಳೋದ್ರಿಂದ ನಿಮಗೆ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಆ್ಯಕ್ಟಿವ್ ಆಗುತ್ತೆ. ಹಾಗಾಗಿ ಅದನ್ನು ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ನೆಕ್ಸ್ಟ್ ನಾನು ಪ್ಯಾಕ್ನ ತೊಗೊಂಡಿದ್ದೀನಿ. ಏನಪ್ಪ ಅಂದರೆ ಎಗ್ ವೈಟ್. ಎಗ್ ವೈಟ್ ಹಾಗೆ ನಿಮಗೆ ಕಾಫಿ ಪೌಡರ್. ನನ್ನ ಕಾಫಿ ಪೌಡರ್ ಆಪ್ಷನಲ್, ಬೇಕಾದರೆ ನೀವು ಬರೀ ಎಗ್ ವೈಟ್ನ ಯೂಸ್ ಮಾಡ್ಬೋದು. ನಾನು ಏನಕ್ಕೆ ಹಾಕಿದ್ದೀನಿ ಅಂದರೆ ಎಗ್ ವೈಟ್ ಸ್ಮೆಲ್ ಬರುತ್ತೆ ನಿಮಗೆ ಕೆಲವ್ರಿಗೆ ಅಂತ ಅನ್ಸಿದ್ರೆ ನೀವು ಕಾಫಿ ಪೌಡರ್ನ ಯೂಸ್ ಮಾಡಿ, ಇಲ್ಲ ಅಂದರೆ ಇಲ್ಲ ನನಗೆ ತೊಂದರೆ ಇಲ್ಲ ಅನ್ನೋದಿದ್ರೆ ನೀವು ಎಗ್ ವೈಟ್ನ ಯೂಸ್ ಮಾಡಿ. ಯಾವುದೇ ಪ್ಯಾಕ್ ಹಾಕೋಕ್ಕಿಂತ ಮುಂಚೆನೂ ನೀವು ಪ್ಯಾಚ್ ಟೆಸ್ಟ್ನ ಮಾಡ್ಕೊಳ್ಳಿ. ನನಗಿದು ಯಾವುದೇ ರೀತಿಯಲ್ಲಿ ಒಂದು ಎಫೆಕ್ಟ್ ಆಗೋದಿಲ್ಲ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಈ ಥರ ನೀವು ಬ್ರಷ್ ಅಥವಾ ಕೈಯಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ಫೇಸ್ಗೆ ಸ್ವಲ್ಪ ಅಪ್ಲೈ ಮಾಡಿಕೊಂಡು ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಟಿಶ್ಯೂ, ಅದನ್ನು ಮುಖಕ್ಕೆ ಅಂಟಿಸ್ಕೋಬೇಕಾಗತ್ತೆ. ನೆಕ್ಸ್ಟ್ ಇದನ್ನು ಅಂಟಿಸ್ಕೊಂಡು ಅದ್ರ ಮೇಲೆ ಸಹ ಬ್ರಷ್ ಸಹಾಯದಿಂದ ಅಥವಾ ನಿಮ್ಮ ಕೈಯಲ್ಲಿ ಏನು ಹಚ್ಕೋತೀರಾ, ನಿಮ್ಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಅದೇ ಅದೇ ರೀತಿ ಹಚ್ಕೊಳ್ಳಿ. ಈ ಥರ ಹಚ್ಕೋಬೇಕು. ಅಂದರೆ ಸ್ವಲ್ಪ ಜಾಸ್ತಿನೇ ಹಚ್ಕೊಳ್ಳಿ, ವೆಟ್ ಆಗಬೇಕು ಟಿಶ್ಯೂ. ಟಿಶ್ಯೂ ವೆಟ್ಟಾಗಿ ಅದು ಡ್ರೈ ಆಗಬೇಕಲ್ವ, ಪೀಲ್ ಮಾಡೋದಕ್ಕೆ ತುಂಬಾ ಈಸಿ ಆಗಬೇಕು. ನಿಮ್ಗೆ ಎಲ್ಲೆಲ್ಲಿ ಜಾಸ್ತಿ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಇದೆ ಅಲ್ಲೆಲ್ಲ ಹಚ್ಕೊಳ್ಳಿ. ಪೇಷನ್ಸ್ ಇರಬೇಕು. ಪೇಷನ್ಸ್ ಇಲ್ಲ ಅಂದರೆ ಏನೂ ಆಗೋದಿಲ್ಲ. ಇದರಿಂದ ನಿಮಗೆ ಅನ್ವಾಂಟೆಡ್ ಹೇರ್ ನಿಜವಾಗ್ಲೂ ರಿಮೂವ್ ಆಗುತ್ತೆ. ನಾನು ವಿತ್ ಪ್ರೂಫ್ ತೋರಿಸ್ತೇನೆ. ಆಗಲೇ ಹೇಳ್ದಾಗೆ ಯಾರಿಗೆಲ್ಲ ಇದು ಆಗಲ್ವೋ ಅವ್ರು ಯೂಸ್ ಮಾಡಬೇಡಿ. ಯಾಕಂದರೆ ಫಸ್ಟು ಪ್ಯಾಚ್ ಟೆಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಿಮಗೆ ಜಾಲೈನ್ಗೆ ಅಥವಾ ನಿಮ್ಮ ಕೈಗೆ ಹಾಕ್ಕೊಂಡು ನಿಮ್ಗೆ ಏನಾದ್ರು ರ್ಯಾಷಸ್ ಆದರೆ ನೀವು ಫೇಸ್ಗೆ ಅಪ್ಲೈ ಮಾಡೋದು ಬೇಡ. ನನಗೆ ಇದರಿಂದ ಯಾವುದೇ ರೀತಿ ಎಫೆಕ್ಟ್ ಆಗಿಲ್ಲ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಇವಾಗ ಅದನ್ನು ಫುಲ್ ನಾನು ಪ್ಯಾಕ್ ಹಾಕ್ಕೊಂಡಿದ್ದೀನಿ. ನೋಸ್ ಮೇಲೆ ಇನ್ನೂ ಸ್ವಲ್ಪ ಬೇಕಿತ್ತು ಅನ್ನಿಸ್ತು. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಸ್ವಲ್ಪ ಪೇಪರ್ನ ಕಟ್ ಮಾಡಿಕೊಂಡು, ಅಂದರೆ ಟಿಶ್ಯೂ ಪೇಪರ್ನ ಕಟ್ ಮಾಡಿಕೊಂಡು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಕಂಪ್ಲೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ನಾನು ಎಲ್ಲೂ ಗ್ಯಾಪ್ ಬಿಟ್ಟಿಲ್ಲ. ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ಪೀಲ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಒಂದು 15 ಮಿನಿಟ್ಸ್ ಬಿಟ್ಟು ನಾವು ಇದನ್ನು ಪೀಲ್ ಮಾಡಬೇಕಾಗುತ್ತೆ. ಅಂದರೆ ಡ್ರೈ ಮಾಡೋಕ್ಕೆ ಬಿಡಬೇಕು. ಡ್ರೈ ಆದ ನಂತರ ಹೇಗೆ ಪೀಲ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ.
ಮನೇಲಿ ಯಾರೂ ಇಲ್ಲದೆ ಇರೋದ್ರಿಂದ ಡ್ಯಾನ್ಸ್ ಮಾಡೋ ಹುಚ್ಚಿದೆ ನನಗೆ. ಸೊ ನಾನು ಪ್ಯಾಕ್ ಹಾಕಿರೋದ್ರಿಂದ ಅದು ಡ್ರೈ ಆಗಬೇಕಲ್ಲ, ಹಾಗಾಗಿ ನಾನು ಡ್ಯಾನ್ಸ್ ಮಾಡಿಕೊಂಡು ಅದನ್ನು ಡ್ರೈ ಮಾಡಿಕೊಂಡೆ. ಇವಾಗ ಇದು 15 ಮಿನಿಟ್ಸ್ ಆಗಿದೆ, ಫುಲ್ ಡ್ರೈ ಆಗಿದೆ. ನೀವು ನೋಡ್ತಿರ್ಬೋದು, ನಾನು ಚೆಕ್ ಮಾಡ್ತಾ ಇದ್ದೀನಿ, ಎಲ್ಲ ಕಡೆ ಡ್ರೈ ಆಗಿದೆ. ಪೀಲ್ ಮಾಡಬೇಕು. ನಿಮಗೆ ಯಾವ ಸೈಡಿಂದ ಪೀಲ್ ಮಾಡಬೇಕು ಅಂದರೆ ನಿಮ್ಮ ಜಾಲೈನ್ ಅಥವಾ ನಿಮ್ಮ ಕೆನ್ನೆ ಕಿವಿ ಹತ್ರ ಏನಿದೆ ಪೀಲ್ ಮಾಡ್ಕೊಳ್ಳಿ. ಡೈರೆಕ್ಟ್ ಮೇಲಿಂದ ಪೀಲ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಉರಿ ಅಂತ ಅನ್ನಿಸ್ಬೋದು ನಿಮಗೆ, ಆದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಈ ಒಂದು ಸ್ಕಿನ್ ಕೇರ್ನ ಅಟ್ಲೀಸ್ಟ್ 2 ಮಂತ್ಸ್ ಒನ್ಸ್ ಆದರೂ ಯೂಸ್ ಮಾಡ್ತೀನಿ. ಅಷ್ಟರಲ್ಲಿ ಅನ್ವಾಂಟೆಡ್ ಹೇರ್ ಬಂದೇ ಬರುತ್ತೆ. ಪರ್ಮನೆಂಟಾಗಿ ಯಾವುದನ್ನು ರಿಮೂವ್ ಮಾಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ 2 ಮಂತ್ಸ್ ಟೈಮ್ ಕೊಟ್ಟರೆ ನಮಗೆ ವಾಪಸ್ ಬಂದಿರೋದನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಮಾಸ್ಕ್. ನಾನು ನಿಮಗೆ ಫಸ್ಟ್ ಫೇಸ್ ತೋರಿಸಿದಾಗ ನನಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ತುಂಬಾ ಹೆಚ್ಚಾಗಿತ್ತು. ಇವಾಗ ಎಲ್ಲವೂ ಕೂಡ ರಿಮೂವ್ ಆಗಿದೆ. ಅಂದರೆ 100% ರಿಮೂವ್ ಆಗಿದೆ ಅಂತ ನಾನು ಶ್ಯೂರ್ ಹೇಳೋದಿಲ್ಲ, ಅಟ್ಲೀಸ್ಟ್ ಒಂದು 70% ರಿಮೂವ್ ಆಗಿದೆ. ನೀವು ನೋಡ್ತಿರ್ಬೋದು, ನಾನು ತೋರಿಸ್ತೀನಿ. ಹಾಗೆ ಚಿಕ್ಕ ಚಿಕ್ಕ ಕೂದಲು ಏನಿರುತ್ತೆ ಅದು ಕೂಡ ರಿಮೂವ್ ಆಗಿರುತ್ತೆ. ನೋಸ್ ಮೇಲಿದ್ದಂತಹ ಚಿಕ್ಕ ಕೂದಲು ಹಾಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಕೂಡ ಆಗಿದೆ. ಹಾಗೆ ನನ್ನ ಕೆನ್ನೆಯಲ್ಲಿದ್ದಂತಹ ಅನ್ವಾಂಟೆಡ್ ಹೇರ್ಸ್, ಯಾವುದೇ ಮೇಕಪ್ ಮಾಡಿದ್ರು ಫೌಂಡೇಶನ್ ಹಾಕಿದ್ರು ಸರಿಯಾಗಿ ಕೂರೋದಿಲ್ಲ, ಈ ಹೇರ್ಸಿಂದ ಅದು ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಅದು ಕೂಡ ರಿಮೂವ್ ಆಗಿದೆ. ಈ ಒಂದು ಪ್ಯಾಕಿಂದ ತುಂಬಾ ಯೂಸ್ ಇದೆ. ಬೇಕಿದ್ದರೆ ನೀವು ಕೂಡ ಟ್ರೈ ಮಾಡಿ. ಹಾಗೆ ಹೇಗೆ ನಿಮಗೆ ಯೂಸ್ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್.